ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರಬೇಕು ಅಂತಂದರೆ ಸ್ನೇಹಿತರೆ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ 15/2/2025ರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಯಾರೆಲ್ಲ 5ನೇ ತರಗತಿ ಮಕ್ಕಳು ಎಕ್ಸಾಮನ್ನು ಬರೆದಿದ್ರಿ, 6ನೇ ತರಗತಿ ಮೊರಾರ್ಜಿ ಶಾಲೆ ವಸತಿ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು, ಸೊ ಅವರ ಒಂದು ರಿಸಲ್ಟು 14/3/2025ರಂದು ಬಿಡುಗಡೆ ಆಗಿದೆ. ಸೊ ಸ್ನೇಹಿತರೆ, ಅದರಲ್ಲಿ ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬಹಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಬರುತ್ತೆ ಅಂತೇಳಿ ಕೇಳ್ತಾ ಇದ್ರು. ಮೊದಲನೇ ಸೀಟು ಹಂಚಿಕೆ ಬಿಡುಗಡೆಯ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು ಮತ್ತು ಪೇರೆಂಟ್ಸ್ಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಹಿತಿ ಪುಸ್ತಕದಲ್ಲಿ ಏಪ್ರಿಲ್ ಸೆಕೆಂಡ್ ವೀಕ್ ಅಂತೇಳಿ ಕೊಟ್ಟಿದ್ದಾರೆ. ಕೆ ಅವರು ಏಪ್ರಿಲ್ ಸೆಕೆಂಡ್ ವೀಕ್ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪ್ರಕ್ರಿಯೆ ಏಪ್ರಿಲ್ ಸೆಕೆಂಡ್ ವೀಕ್ ಅಂತ. ಸೊ ಅದ್ರ ಒಳಗಾಗಿ ಬರ್ಬೋದು. ನಾವೀಗ ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದ್ದೀವಿ. ಸೊ ಸ್ನೇಹಿತರೆ, ನೀವು ಭಾಳಷ್ಟು ಜನ ಕಾಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡ್ತೀರಾ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ನೀಡ್ತೀನಿ. ಈ ಹಿಂದೆ ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳ ಒಂದು ಅಂಕಗಳನ್ನು ಆಧಾರಿತವಾಗಿ ಇಟ್ಕೊಂಡು ಸೊ ಆನ್ಸರನ್ನು ಮಾಡ್ತೀನಿ. ಇದು ಸಂಭವನೀಯ ಆಗಿರುತ್ತೆ. ಕೆ ಅವರು ಬಿಟ್ಟ ತಕ್ಷಣ ಕೂಡ ಫೈನಲ್, ಓಕೆನಾ? 59 ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಸೆಲೆಕ್ಟ್ ಆಗ್ಬೋದು. ಥರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕು. ಥರ್ಡ್ ರೌಂಡಲ್ಲಿ ಆಗ್ಬೋದು. 23,795 ರ್ಯಾಂಕು 62 ಅಂತ ಹೇಳ್ತಿದ್ದಾರೆ. ಬೆಳಗಾವಿ ಸಿಗುತ್ತೆ, ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಬೀದರ್ ಡಿಸ್ಟಿಕ್ ರ್ಯಾಂಕು 24,488, third B female marks 62, seat ಸಿಗುತ್ತಾ ಸರ್ ಅಂತ ಕೇಳಿದ್ರೆ ಸಿಗುತ್ತೆ, ಓಕೆನಾ? ಇದಕ್ಕೆ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು, ಸೆಕೆಂಡ್ ರೌಂಡಲ್ಲಿ ಸಿಗಬಹುದು, ಓಕೆನಾ? ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ಮತ್ತು ರ್ಯಾಂಕ್ ಆಧಾರಿತವಾಗಿ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. 66 ಮಾರ್ಕ್ಸು ಸಿಗುತ್ತೆ. ಸೆಕೆಂಡ್ ರೌಂಡ್ ಇಲ್ಲ ಥರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕು. 84 ಮಾರ್ಕ್ಸು ಅಂತೇಳಿ ಹೇಳ್ತಾ ಇದ್ದಾರೆ, ಸಿಗುತ್ತೆ. ಫಸ್ಟ್ ರೌಂಡಲ್ಲೇ ಸಿಗುವಂಥ ಚಾನ್ಸಸ್ ಇದೆ. 71 ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. 71ಗೆ ಫಿಮೇಲ್ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡಲ್ಲಿ ಸಿಗುವಂಥದ್ದು. ಸ್ನೇಹಿತರೆ, ಫೀಮೇಲ್ ಮತ್ತು ಮೇಲ್ಗೆ ಅಂಕಗಳು ವೇರಿಯೇಷನ್ ಆಗ್ತವೆ, ಓಕೆನಾ? ನಿಮ್ಮ ಸ್ಪೆಷಲ್ ಕೆಟಗರಿ ಮತ್ತು ನೀವು ಅಂಕಗಳನ್ನು ಎಷ್ಟು ಅಂತ ತೆಗೆದುಕೊಂಡಿರೋ ಅದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡು ನಿಮಗೆ ಸೀಟು ಅಲಾಟ್ಮೆಂಟ್ ಆಗುತ್ತೆ, ಓಕೆ.
ಕೋಲಾರ ಡಿಸ್ಟ್ರಿಕ್ಟು 55 ಮಾರ್ಕ್ಸು ಅದು ಹೇಳ್ತಾ ಇದ್ದಾರೆ. ಸೊ 55 ಮಾರ್ಕ್ಸ್ಗೆ ಸಿಗುತ್ತೆ. ತರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕು, ತರ್ಡ್ ರೌಂಡಲ್ಲಿ ಸಿಗ್ಬೋದು. ಓಕೆ, 60 ಮಾರ್ಕ್ಸು ಆಗುತ್ತಾ ಅಂತೇಳಿ ಕೇಳ್ತಾ ಇದ್ದಾರೆ. ಆಗುತ್ತೆ, ತರ್ಡ್ ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಆಗ್ಬೋದು. ಚೈತ್ರ ಪಾಸ ಅಥವಾ ಫೇಲ ಅಂತೇಳಿ ಕೇಳ್ತಾ ಇದ್ದಾರೆ 53 ಮಾರ್ಕ್ಸ್ಗೆ. ಸ್ನೇಹಿತರೆ, ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಪಾಸ್ ಮತ್ತು ಫೇಲಿಂಗ್ ಮಾರ್ಕ್ಸ್ ಇಲ್ಲ, ಎಲ್ಲ ವಿದ್ಯಾರ್ಥಿಗಳದ್ದು ಕೂಡ ರ್ಯಾಂಕನ್ನು ಬಿಟ್ಟಿದ್ದಾರೆ. ನೀವು ನೋಡ್ಕೋಬೋದು, ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ನೀವು ನೋಡ್ಕೋಬೋದು. 53 ಮಾರ್ಕ್ಸ್ಗೆ ಸಿಗುತ್ತೆ. ತರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕು, ತರ್ಡ್ ರೌಂಡಲ್ಲಿ ಸಿಗ್ಬೋದು. 74 ಮಾರ್ಕ್ಸ್ಗೆ ಸೆಕೆಂಡ್ ರೌಂಡಲ್ಲಿ ಸಿಗುವಂಥದ್ದು. 58 ಮಾರ್ಕ್ಸ್ಗೆ ತರ್ಡ್ ರೌಂಡಲ್ಲಿ ಸಿಗುವಂಥದ್ದು. 75 ಮಾರ್ಕ್ಸು ಥರ್ಡ್ ಬಿ ಬಳ್ಳಾರಿ ಅಂತ ಹೇಳ್ತಾ ಇದ್ದಾರೆ. ಸೊ ಸಿಗುತ್ತೆ, ಸೆಕೆಂಡ್ ರೌಂಡ್ ಇಲ್ಲ ತರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಓಕೆನಾ ಸ್ನೇಹಿತರೆ, ಇನ್ನೊಂದು ಏನಂತಂದರೆ ಆ ಜಿಲ್ಲಾವಾರು ಎಷ್ಟು ಕಾಂಪಿಟೇಷನ್ ಇರುತ್ತೆ ವಿದ್ಯಾರ್ಥಿಗಳು ಅದರ ಮೇಲೆ ಆಯ್ಕೆ ಮಾಡ್ಕೊಳ್ತಾರೆ. ಓಕೆ, 51 ಮಾರ್ಕ್ಸ್ಗೆ ತರ್ಡ್ ರೌಂಡಲ್ಲಿ ಸಿಗ್ಬೋದು. Koppal 2A category 47 marks. So 47 ಮಾರ್ಕ್ಸ್ಗೆ female ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ತರ್ಡ್ ರೌಂಡ್ವರೆಗೂ ವೇಟ್ ಮಾಡಿ, ತರ್ಡ್ ರೌಂಡಲ್ಲಿ ಸಿಗ್ಬೋದು. ಹಾವೇರಿ 3502 ರ್ಯಾಂಕು, 80 ಥರ್ಡ್ ಬಿ ಅಂತ ಹೇಳ್ತಾ ಇದ್ದಾರೆ. ಸಿಗುತ್ತೆ, ಫಸ್ಟ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುವಂಥದ್ದು. 74 ಫೀಮೇಲ್ ಅಂತ ಹೇಳ್ತಿದ್ದಾರೆ. ಫಸ್ಟ್ ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ. ಓಕೆನಾ. ಹಾವೇರಿ ರ್ಯಾಂಕು 29,233, 2 ಕೆಟಗರಿ ಮೇಲ್ ಆಗುತ್ತೆ ಅಂತ ಹೇಳಿ ಕೇಳ್ತಾರೆ. ಆಗುತ್ತೆ. ಓಕೆನಾ, ತರ್ಡ್ ರೌಂಡ್ವರೆಗೂ ವೇಟ್ ಮಾಡಿ. ಯಾಕಂದರೆ ಸ್ನೇಹಿತರೆ, ನವೋದಯ ಮತ್ತು ಅಲ್ಪಸಂಖ್ಯಾತರದ್ದು, ಆಮೇಲೆ ನೆಕ್ಸ್ಟು ಈಗ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಹೋಗ್ತಾ ಇರ್ತಾರಲ್ವಾ, ಇದು ಆದರ್ಶ ವಿದ್ಯಾಲಯಕ್ಕೆ ಎಕ್ಸಾಮ್ಗೆ ಈ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಬರೀತಾರೆ, ಅದನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಸೀಟ್ ಸಿಗುವಂಥದ್ದು. ಓಕೆನಾ, ಹಿಂದೆ ಇರುವಂಥ ಅಂಕಗಳ ಆಧಾರಿತವಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಅವರು ಹೋದರೆ ನಿಮಗೆ ಸೀಟ್ ಸಿಗುತ್ತೆ ಅಂತಂದರೆ ಈಗ ಹಿಂದೆ ಇರುವಂತಹ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುವಂಥದ್ದು. ರ್ಯಾಂಕ್ ನಂಬರ್ 29176 ಸೀರಿಯಲ್ ನಂಬರ್ ಹೇಳಿದ್ದಾರೆ. ಸೊ ಸಿಗ್ಬೋದು, ತರ್ಡ್ ರೌಂಡ್ವರೆಗೂ ವೇಟ್ ಮಾಡಿ, ತರ್ಡ್ ರೌಂಡಲ್ಲಿ ಸಿಗುವಂಥದ್ದು. 84 ಮಾರ್ಕ್ಸ್ ಅಂತ ಹೇಳ್ತಾರೆ. ಬೆಳಗಾವಿ ಸಿಗುತ್ತೆ, ಮೊದಲನೇ ಸೀಟಲ್ಲೇ, ಮೊದಲನೇ ಆಯ್ಕೆ ಪಟ್ಟಿಯಲ್ಲೇ ಸಿಗುವಂಥದ್ದು. 82 ಅಂತ ಹೇಳ್ತಿದ್ದಾರೆ. ಬಾಗಲಕೋಟೆ ಸಿಗುತ್ತೆ, ಫಸ್ಟ್ ರೌಂಡಲ್ಲಿ ಸಿಗುವಂಥದ್ದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.